ಶ್ರೀ ದುರ್ಗಾದೇವಿಯೈ ನಮಃ. ಎಲ್ಲರಿಗೂ ನಮಸ್ಕಾರ. ಮಹಾಗಣಪತಿ ದೇವಸ್ಥಾನ ಮೆಟ್ಕಲ್ಗುಡ್ಡ, ಇಲ್ಲಿ ನಿನ್ನೆ ಜಾತ್ರೆ ಇತ್ತು, ನಾನು ಕೂಡ ಹೋಗಿದ್ದೆ. ಅಲ್ಲಿಯ ಮೈ ನವಿರೇಳಿಸುವಂತಹ ಚಾರಣ, ಸೌಂದರ್ಯವೇ ಹೊದ್ದು ಮಲಗಿದಂತಹ ವಿಶೇಷತೆ, ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕು ಅನ್ನಿಸ್ತು. ಒಂದು ಸುಂದರವಾದ ಇತಿಹಾಸ ಪ್ರಸಿದ್ಧವಾದ ಹಾಗೆಯೇ ಜಗತ್ ಪ್ರಸಿದ್ಧವಾದ ಗ್ರಾಮ ಹೊಸಂಗಡಿ. ಇದು ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆಯಲ್ಲಿದೆ. ಈ ಗ್ರಾಮಕ್ಕೆ ಇತಿಹಾಸ ತುಂಬ ಇದೆ. ಹಿರಿಯರ ಪ್ರಕಾರ ಇದು ರಾಜರ ಆಳ್ವಿಕೆಯಲ್ಲಿ ವೈಭವದಿಂದ ಮೆರೆದಂತಹ ಗ್ರಾಮ ಆಗಿತ್ತಂತೆ. ಇಲ್ಲಿಯ ವಿಶೇಷಗಳಲ್ಲಿ ಒಂದು ಪ್ರಸಿದ್ಧ ಪುಣ್ಯಕ್ಷೇತ್ರವೇ ಮೆಟ್ಕಲ್ಗುಡ್ಡೆಯ ಮಹಾಗಣಪತಿ ದೇವಸ್ಥಾನ. ಅಗಸ್ತ್ಯ ಮಹರ್ಷಿಗಳು ಈ ಗುಡ್ಡದಲ್ಲಿ ತಪಸ್ಸು ಮಾಡಿ ಶಿವ, ಶಕ್ತಿ ಮತ್ತು ಮಹಾಗಣಪತಿ ಸುಬ್ರಹ್ಮಣ್ಯರ ಸಮೇತ ಒಲಿಸಿಕೊಂಡು ಇದೇ ಬೆಟ್ಟದಲ್ಲಿ ಅಗಸ್ತ್ಯರಿಂದ ಪೂಜಿಸಲ್ಪಟ್ಟಂತಹ ಅಪರೂಪದಲ್ಲಿ ಅಪರೂಪವಾದ ವಿಶೇಷವಾದ ಕ್ಷೇತ್ರ ಅಂತೆ ಇದು. ದಟ್ಟಾರಣ್ಯದ ಮಧ್ಯೆ ಅತ್ಯಂತ ಕಿರಿದಾದ ದಾರಿಯಲ್ಲಿ ಬೆಟ್ಟ ಏರುವುದು ಒಂದು ಸಾಹಸದ ನಡಿಗೆ ಅಂತ ಅನಿಸ್ತದೆ. ಈ ಗ್ರಾಮದ ಸುತ್ತಲೂ ಕೊಡಚಾದ್ರಿಯ ಬೆಟ್ಟವೇ ರಕ್ಷಕನಂತೆ ರಕ್ಷಣೆಗಿದೆ. ಗ್ರಾಮದ ಮಧ್ಯಭಾಗದಲ್ಲಿ ಅತಿ ಎತ್ತರವಾದ ಬೆಟ್ಟ ಈ ಮೆಟ್ಕಲ್ಗುಡ್ಡ. ಸಾಹಸಪಟ್ಟು ಏರಿದಾಗ ಎದುರಿಗೆ ಪುಟ್ಟ ಮೂರ್ತಿಯಂತಿದ್ದ ಮಹಾಗಣಪತಿ ಸಿಗುತ್ತಾನೆ. ನೋಡಲು ಪುಟ್ಟ ಮೂರ್ತಿ, ಅವನ ಕೀರ್ತಿಯ ಲೀಲೆ ಮಾತ್ರ ಅಗಾಧವಾಗಿದೆ. ಬೇಡಿಕೊಂಡವರ ಬೇಡಿಕೆಯನ್ನು ಈಡೇರಿಸಿ ತನ್ನನ್ನು ಕಾಣಲು ಬಂದ ಭಕ್ತಾದಿಗಳಿಗೆ ಆತ್ಮಾನಂದದ ಅನುಭೂತಿಯನ್ನು ಕೊಡ್ತಾನೆ. ಆಮೇಲೆ ಸುತ್ತಲೂ ಸಿಗುವ ಪ್ರಕೃತಿಯ ವೈಭವದ ಮನಮೋಹಕ ದೃಶ್ಯ ವರ್ಣಿಸಲು ಮೀರಿದ ಆನಂದ ಸಿಗ್ತದೆ ಇಲ್ಲಿ. ಒಂದು ಸಂತೃಪ್ತಿಯ ಭಾವ ಆಗ್ತದೆ. ಇಂತಹ ಪರಮ ಪವಿತ್ರವಾದ ಪುಣ್ಯಕ್ಷೇತ್ರಕ್ಕೆ ಹೋಗಲು ಪುಣ್ಯವೇ ಬೇಕು ಅಂತ ಅನಿಸ್ತದೆ ಅಲ್ಲಿ ನಿಂತಾಗ. ಸದ್ಯ ಅಲ್ಲಿ ರಸ್ತೆಯ ವ್ಯವಸ್ಥೆ ತಕ್ಕ ಮಟ್ಟಿಗೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಎಲ್ಲ ವಾಹನಗಳು ಹೋಗುವುದಿಲ್ಲ. ಕೆಲವೊಂದು ವಾಹನದ ಮುಖಾಂತರ ನಡೀಲಿಕ್ಕಾಗದೇ ಇದ್ದವರು ಕೂಡ ಹೋಗಬಹುದು ಅಲ್ಲಿಗೆ. ಆದರೆ ನಡ್ಕೊಂಡು ಹೋಗುವ ಆ ಒಂದು ಖುಷಿ ವಾಹನದಲ್ಲಿ ಹೋದರೆ ಸಿಗುವುದಿಲ್ಲ. ನಡ್ಕೊಂಡು ಹೋಗುವುದೇ ತುಂಬ ಶ್ರೇಷ್ಠ ಅನಿಸ್ತದೆ ಇಲ್ಲಿಗೆ. ಇಲ್ಲಿನ ಸ್ಥಳ ಪುರಾಣದ ಬಗ್ಗೆ ನಾನು ಪುರೋಹಿತರನ್ನು ವಿಚಾರಿಸಿದಾಗ ಅವರು ತಮಗೆ ಗೊತ್ತಿದ್ದ ಅನುಭವಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ನೀವು ಅದನ್ನು ಕೇಳಿ.
ಭಟ್ರೆ, ಇದು ಸ್ಥಳ ಪುರಾಣದ ಬಗ್ಗೆ, ನಮ್ಮ ಗಣಪತಿ ಅತಿ ಎತ್ತರದಲ್ಲಿ ಬಂದು ಕೂತ್ಕೊಂಡಿದ್ದಾನೆ, ಅವನ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಮಾಹಿತಿ ಇದ್ರೆ ನಮಗೂ ಅದನ್ನೇ
ಮಾಹಿತಿಯನ್ನ ನಾವು ತಿಳಿಸ್ಕೊಡ್ತೇವೆ. ಹಾಗೆ ಸುಮಾರು 700-800 ವರ್ಷ ಪುರಕ್ಕೆ ಅಂತ ಮುಂಚೆನೇ ಇತಿಹಾಸ ಇರುವಂತಹದ್ದು ಗಣಪತಿ ದೇವಸ್ಥಾನ ಅಂತ. ಮುಂಚೆ ಶಿವಾಲಯ ಇತ್ತು ಅಂತ ಹೇಳಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಬಂದಿದೆ.
ಶಿವಾಲಯ ಇತ್ತು ಈ ಪ್ಲೇಸ್ ಅಲ್ಲಿ.
ಮಾರ್ತಾಂಡೇಶ್ವರ ಅಂತ ಈಶ್ವರ ದೇವಸ್ಥಾನ ಇತ್ತು ಇಲ್ಲಿ ಅಂತ ಹೇಳಿ. ಕ್ರಮೇಣವಾಗಿ ಬೇರೆಯವರ ದಾಳಿಯಿಂದ ಅದು ಜೀರ್ಣವಾಗಿ ಹೋಯಿತು ಅಂತ. ಆ ಸಮಯದಲ್ಲಿ ಕೊನೆಯ ರಾಜರ ಕೊನೆಯ ಇದ್ರು ಸೈನಿಕರು, ಅವರು ರಕ್ಷಣೆಗೋಸ್ಕರ ಇಲ್ಲಿ ಕೋಟೆಯನ್ನೆಲ್ಲ ಕಟ್ಟಿಕೊಂಡು ಅವರ ರಕ್ಷಣೆಗೋಸ್ಕರ ಈ ಪಕ್ಕದಲ್ಲಿರ್ತಕ್ಕಂಥ ಒಂದು ಮರದ ಬುಡದಲ್ಲಿ ಸಣ್ಣ ಗಣಪತಿಯನ್ನ ಇಷ್ಟಾಗಲದಲ್ಲಿ ತಂದಿಟ್ಟಿದ್ರು ಅಂತ ಹೇಳಿ ಪ್ರತೀತಿ ಇದೆ. ಇಷ್ಟಾಗಲ ಅಷ್ಟೇ. ಆ ಗಣಪತಿಯನ್ನ ಆಮೇಲೆ ವನ ಅರಣ್ಯ ಇಲಾಖೆಯವರು 1992ರಲ್ಲಿ, ಅದಕ್ಕಿಂತ ಮುಂಚೆ ಕೆಳಗೆ ಗಣಪತಿ, ನಾಗ, ಬ್ರಹ್ಮ, ಯಕ್ಷಿ ಅಂತ ಹೀಗೆ ನಾಲ್ಕು ಒಟ್ಟಿಗೆ ಇತ್ತು. ನಾಗ ಸಾನ್ನಿಧ್ಯ ಪುರಾತನವಾಗಿದ್ದಿದ್ದು ಅಂತ ಹೇಳಿ, ಈಶ್ವರನಷ್ಟು ನಾಗ ಸಾನ್ನಿಧ್ಯವಿದ್ದಿದ್ದು ಅಂತ ಹೇಳಿ. ಆಮೇಲೆ ಅದನ್ನ ಈಶ್ವರನ ದೇವಸ್ಥಾನವನ್ನು ಯಾರೋ ಅದನ್ನು ಅಜೀರ್ಣವಾಗಿ ಹೋದ್ರಿಂದ ಅಲ್ಲಿ ಈಗ ಅದನ್ನ ವಿತರಣೆ ಮಾಡಿದ್ದಾರೆ. ಅದನ್ನೆಲ್ಲ ಇದನ್ನೆಲ್ಲ ಪಾಣಿಪೀಠವನ್ನೆಲ್ಲ ತೆಗೆದು ಹಾಕಿದ್ರೆ ಈಶ್ವರಲಿಂಗ ಇಲ್ಲ. ಆ ಇರ್ತಕ್ಕಂಥ ಪಾಣಿಪೀಠಕ್ಕೂ ಇಲ್ಲಿದ್ದಕ್ಕಂಥ ಗಣಪತಿಯನ್ನು ವಿಸರ್ಜನೆ ಮಾಡಿದ್ದಾರಲ್ಲ, ಅದಕ್ಕೂ ಅದಕ್ಕೂ ಅದು ಸರಿಯಾಗಿ ತಾಳೆ ಬರುವುದಿಲ್ಲ. ಗಣಪತಿಯ ಪಾಣಿಪೀಠ ಅದಲ್ಲ, ಈಶ್ವರಲಿಂಗದ ಪಾಣಿಪೀಠ. ಈಶ್ವರಲಿಂಗ ಎಲ್ಲಿ ಹೋಯ್ತು ಅಂತ ಇಲ್ಲಿ ಪಕ್ಕದಲ್ಲಿ ಒಂದು ಕೆರೆಯಲ್ಲಿ ವನದುರ್ಗಿ ಅಲ್ಲಿ ಕೆಳಗೆ ಆಯ್ತಾ ಇದ್ದಾಳೆ.
ಕೆಳಗೆ,
ಈ ಕೆಳಗಡೆಯಿಂದ ಸುಮಾರು 400-500 ಅಡಿ ಕೆಳಗಡೆ ಅಲ್ಲಿ ಈಶ್ವರಲಿಂಗ ಅಲ್ಲಿ ಇದೆ ಅಂತ ಹೇಳಿ ನಮಗೆ ಅಷ್ಟಮಂಗಲ ಚಿಂತನೆಯಲ್ಲಿ ಬಂದಿದೆ. ಆಯ್ತಾ? ಕಳೆದ 23ನೇ ಇಸ್ವಿಯಲ್ಲಿ ಡಿಸೆಂಬರ್ 11ಕ್ಕೆ ಅಷ್ಟಮಂಗಲ ಚಿಂತನೆ ಆಗಿದೆ. ಆಯ್ತಾ? 24ರ ಅವಾಗ ಇಲ್ಲಿ ನಾವು ಗಣಪತಿಯ ಪುನಃ ಪ್ರತಿಷ್ಠೆ ಮಾಡಬೇಕು ಅಂತ ಹೇಳಿ ಹೋದಾಗ ಮುಖ್ಯಸ್ಥರಿಗೆ ಸ್ವಲ್ಪ ತೊಂದರೆ ಆದ್ದರಿಂದ ಹಾಗಾದ್ರೆ ಅಷ್ಟಮಂಗಲ ಹಾಕಬೇಕು ಅಂತ ಹೇಳಿ ಅಷ್ಟಮಂಗಲ ಕೇಳಿದಾಗ ಹಾಗೆ ಬಂದಿದೆ. ನಮಗೆ ತಿಳಿದ ಹಾಗೆ ಸುಮಾರು 12ರಲ್ಲಿ ಒಂದ್ಸರಿ 12ನೇ ಇಸ್ವಿಯಲ್ಲಿ ಅಷ್ಟಮಂಗಲವನ್ನು ಹೇಳಿ ನಾಗವನ್ನು ಈ ಸಾನ್ನಿಧ್ಯದಿಂದ ಈಶಾನ್ಯದಿಂದ ಆಗ್ನೇಯಕ್ಕೆ ಸ್ಥಳಾಂತರಿಸಿದ್ರು ಅಂತ ಹೇಳಿ ಕೂಡ ನಮಗೆ ಗೊತ್ತಿದೆ. ನಾವೇ ನೋಡಿದ್ದೇವೆ ಆಗ್ನೇಯಕ್ಕೆ ಸ್ಥಳಾಂತರಿಸಿದ್ದು. ಅವಾಗ ವನದುರ್ಗಿಯನ್ನ ಕೆಳಗೆ ಹೋಗಿ ಅದನ್ನು ಪೂಜೆ ಮಾಡ್ಲಿಕ್ಕೆ ಆಗುದಿಲ್ಲ. ಜಲದುರ್ಗಿ ವನದುರ್ಗಿಯನ್ನ ಅವಳನ್ನು ಮೇಲೆ ತಗೊಂಡು ಚೌಡೇಶ್ವರಿ ಅಂತ ಹೇಳಿ ಪ್ರತಿಷ್ಠೆ ಮಾಡಿದ್ರು. ವನದುರ್ಗಿ ಅಲ್ಲೇ ಕೂತ್ಕೊಂಡಿದ್ದಾಳಂತೆ, ಚೌಡೇಶ್ವರಿ ಮೇಲೆ ಬಂದಿದ್ದಾಳೆ, ನೀವು ಪ್ರತಿಷ್ಠೆ ಮಾಡ್ಕೊಂಡಿದ್ದಕ್ಕೋಸ್ಕರ ಚೌಡೇಶ್ವರಿ ಮಾಡ್ಕೊಳ್ಳಿ. ಬ್ರಹ್ಮ ಯಕ್ಷಿ ನಾಗ ಸಾನ್ನಿಧ್ಯ ಇದ್ದಿದ್ದು ಬ್ರಹ್ಮ ಈಶ್ವರನ ಪಕ್ಕದಲ್ಲಿ, ಗಣಪತಿಯನ್ನ ಬೇರೆಯವರು ತಂದಿಟ್ಟಿದ್ದು ಅಂತ. ಆಯ್ತಾ? ಅಗಸ್ತ್ಯ ಮಹರ್ಷಿಗಳು ಇಲ್ಲಿ ಜಪ ಮಾಡಿದ್ರು, ತಪಸ್ಸು ಮಾಡಿದ್ರು.
ಯಾರು ಯಾರು ತಪಸ್ಸಿ?
ಅಗಸ್ತ್ಯ ಮಹರ್ಷಿ.
ಅಗಸ್ತ್ಯ ಮಹರ್ಷಿ.
ಮಹರ್ಷಿಗಳು ತಪಸ್ಸು ಮಾಡಿದ್ರಿಂದ ಇದು ಪುರಾತನ ಕ್ಷೇತ್ರ, ಪುಣ್ಯಭೂಮಿ. ಇಲ್ಲಿ ತಪಸ್ಸು ಮುಖ್ಯ ಅಷ್ಟೇ ಹೊರತು ಇಲ್ಲಿ ಆಡಂಬರದ ಪೂಜೆಗಳಾಗ್ಲಿ ಇದಾಗಲಿ ಪ್ರೇಕ್ಷ ಈಶ್ವರನಿಗೆ ಅದು ಮೌನವಾಗಿ ತಪಸ್ಸು ಮಾಡುವುದೇ ವಿಶೇಷ. ಒಂದು ದಿವಸ ವರ್ಷದಲ್ಲಿ ಒಂದೇ ದಿವಸ ತಪಸ್ಸು ಮಾಡಿದ್ರೆ 3-4 ಗಂಟೆ ವರ್ಷ ಇಡೀ ಬಂದು ಪೂಜೆ ಮಾಡಿದಷ್ಟು ಪುಣ್ಯ ಸಿಗ್ತದೆ ಅಂತ ಹೇಳಿ ಆ ಅಷ್ಟಮಂಗಲದಲ್ಲಿ ಅವ್ರು ಹೇಳಿದ್ದಾರೆ.
ಪುಣ್ಯ
ಹಾಗಾಗಿ ಇನ್ನು ಮುಂದೆ ಈ ಮಾರ್ತಾಂಡೇಶ್ವರ ಅಂತ ಹೇಳಿ ಈಶ್ವರ ದೇವಸ್ಥಾನ ಪ್ರತಿಷ್ಠೆ ಆಗ್ಲಿಕ್ಕಿದೆ. ಅದಕ್ಕೊಂದು ಸಮಿತಿಯನ್ನು ರಚನೆ ಮಾಡ್ಕೊಂಡಿದ್ದಾರೆ ಈಗಷ್ಟೇ, ಇನ್ನು ಅದನ್ನ ಪೂರ್ವ ಪುರಾಣಗಳನ್ನು ಮಾಡ್ಕೊಂಡಿಲ್ಲ. 1992ರಲ್ಲಿ ಕೆಳಗಿರ್ತಕ್ಕಂಥ ಗಣಪತಿಯನ್ನು, ಮರಬುಡದಲ್ಲಿದ್ದ ಗಣಪತಿಯನ್ನ ಈ ಸಣ್ಣ ಗುಹೆ ಒಳಗಿತ್ತು ಇಲ್ಲಿ, ಅದನ್ನ ಇಲ್ಲಿ ತಗೊಂಬಂದು ಬ್ರಹ್ಮ, ನಾಗ, ಯಕ್ಷಿ ಮತ್ತು ನಾಗ ಮತ್ತು ಗಣಪತಿ ಅಷ್ಟೇ ಇದ್ದು ಅಂತ ಹೇಳ್ಕೊಂಡಿದ್ರು ಊರಿನವರೆಲ್ಲ. ಅಲ್ಲಿ ಬ್ರಹ್ಮ ಮತ್ತು ಯಕ್ಷಿ ಕೂಡ ನಾಗನ ಪಕ್ಕದಲ್ಲಿ ಇದ್ದು ಗಣಪತಿ ನಾಗ ಗುಡಿಗೆ ತಂದು ಪ್ರತಿಷ್ಠೆ ಮಾಡ್ಕೊಂಡಿದ್ರು ಮರದಿಂದ ಕೆಳಗಡೆ.
ಅದು ಯಾವ್ದು ರಾಜರು ಮಾಡ್ಕೊಂಡು
ರಾಜ ಮಾಡ್ಕೊಂಡಿದ್ದಾರೆ. ರಾಜರು ಸುಮ್ಮನೆ ಕೆಳ ಬಾಡಕಟ್ಟು ಬುಡಕಟ್ಟು ಹೊಸನಗರದ ನಗರದ ಪಾಳೆಗಾರರು ಅಂತ ಹೇಳಿ ಅವ್ರದ್ದೆಲ್ಲ ಕೋಟೆಗಳಿದೆ ಇಲ್ಲಿ ಸುತ್ತಮುತ್ತ. ಅದಕ್ಕೆ ಅವರು ಆ ಟೈಮಲ್ಲಿ ಅವರು ಇವರು ಯಾರು ಅಂದ್ರೆ ಸೈನಿಕರು, ಅವರ ರಕ್ಷಣೆಗೋಸ್ಕರ ಗಣಪತಿ ತಂದಿಟ್ಕೊಂಡಿದ್ದು ನಾಗನ ಸನ್ನಿಧಿ ಬುಡದಲ್ಲಿ ಮರದಲ್ಲಿ. ಅದನ್ನ ತಗೊಬಂದು ನಾಗನ ಬುಡಕ್ಕೆ ಇಟ್ಟರು. ನಾಗ ಬ್ರಹ್ಮ ಯಕ್ಷಿ ಇದ್ದಿದ್ದಲ್ಲಿ ಈಶ್ವರ ದೇವಸ್ಥಾನ ಇಲ್ಲಿಂದ ನಶಿಸಿ ಹೋಗಿ ಇದು ಜಾಗ ಖಾಲಿ ಉಳಿದಿತ್ತಂತೆ. ಆಮೇಲೆ ಅವರು ತಗೊಂಬಂದು ಈ ಜಾಗವನ್ನು ಮಟ್ಟ ಸಮತಟ್ಟು ಮಾಡಿ ಇಲ್ಲಿದ್ದಕ್ಕಂತ ಏನು ಈಶ್ವರಲಿಂಗ ಇರಲಿಲ್ವಲ್ಲ, ಕೇವಲ ಪಾಣಿಪೀಠ ಇದ್ದಿದ್ರೆ ಅದನ್ನು ವಿಸರ್ಜನೆ ಮಾಡಿ ಗಣಪತಿ ಇದು ಹಸ್ತ ಹಳತು ಬೇಡ ಇದಕ್ಕೆಂದು ಅದನ್ನು ವಿಸರ್ಜನೆ ಮಾಡಿದಾಗ ಈಗ ಹೊಳೆಯಲ್ಲಿ ಕಾಣ್ತಿದೆ, ಅದ್ರ ಮೇಲೆ ಕಾಣುತ್ತೆ ಹೇಳ್ತಾರೆ ಇಲ್ಲಿ ಸ್ಥಳೀಯರು. ಆ ಗಣಪತಿಗೂ ಆ ಪಾಣಿಪೀಠಕ್ಕೂ ಈಶ್ವರಲಿಂಗಕ್ಕೆ ಇರ್ತಕ್ಕಂಥ ಪಾಣಿಪೀಠಕ್ಕೂ ಗಣಪತಿ ಈಶ್ವರ ವಿಗ್ರಹಕ್ಕೂ ಸರಿ ಇಲ್ಲ, ಅದು ಅದು ಅದ್ರದ್ದಲ್ಲ ಅಂತ ಹೇಳಿ ಆಯ್ತಾ. ಗಣಪತಿ ಕೇವಲ ಇಷ್ಟೇ ಇದ್ರಿಂದ ಅದಕ್ಕೆ ಪಾಣಿಪೀಠವಾಗಲಿ ಎಂಥದ್ದು ಇರಲಿಲ್ಲ, ಸುಮ್ಮನೆ ತಂದಿಟ್ಟಿದ್ರು ಅಷ್ಟೇ ಅಂತ. ಹಾಗಾಗಿ ಆಮೇಲೆ 92ರಲ್ಲಿ ಪುನಃ ಪ್ರತಿಷ್ಠೆ ಆಗಿದೆ.
92ರಲ್ಲಿ.
ಇಸ್ವಿಯಲ್ಲಿ. ಆನಂತರ 32 30 ವರ್ಷದಲ್ಲಿ 2022ರಲ್ಲಿ ಪುನಃ ಪ್ರತಿಷ್ಠೆ ಮಾಡೋಕೆ ಪ್ರಯತ್ನ ಮಾಡಿದಾಗ 23ರಲ್ಲಿ ಮತ್ತೆ ಪುನಃ ಪ್ರತಿಷ್ಠೆ ಮಾಡಿದ್ದೇವೆ. ಪ್ರತಿಷ್ಠೆ ಮಾಡಿ ಈಗ ಒಂದು ವರ್ಷ ಪುನಃ ನಾಗವನ್ನ ಅಲ್ಲಿ ಈ ಆಗ್ನೇಯಕ್ಕೆ ಹಾಕಿದ್ರಿಂದ ಈ ಗಣಪತಿಯ ಆಗ್ನೇಯದಲ್ಲಿ ನಾಗನ ಇರುವುದು ಸರಿಯಲ್ಲ, ಎಲ್ಲರಿಗೂ ಊರಿನವರಿಗೆಲ್ಲ ತೊಂದರೆ ಆಗಿದ್ರಿಂದ ವಾಪಸ್ ನಾಗನ್ನ ಇದೇ ಗುಡಿಯಕ್ಕೆ ತಗೊಂಬಂದು ಪ್ರತಿಷ್ಠೆ ಮಾಡಿದ್ದಾರೆ. ಈಗ ನಾಗ ಬ್ರಹ್ಮ ಯಕ್ಷಿ ಅಂತಿದ್ದಾರೆ. ಅವರ ಪೂರ್ತಿ ನಾಗ ಯಕ್ಷಿ ಅಂತ ತಿಳ್ಕೊಂಡು ನಾಗ ಯಕ್ಷಿ ಅಂತ ತಿಳ್ಕೊಂಡಿದ್ರು ನಾಗ ಯಕ್ಷಿ ಇಲ್ಲಿಲ್ಲ, ನಾಗ ಬ್ರಹ್ಮ ಯಕ್ಷಿ ಅಷ್ಟೇ, ಬ್ರಹ್ಮ ಯಕ್ಷಿ
ಅವರನ್ನೆಲ್ಲ ಇಲ್ಲೆಲ್ಲ ಇನ್ನು ನೆಕ್ಸ್ಟ್ ಈಗ ನಿಮ್ದು ಕಾರ್ಯಕ್ರಮ ಮುಂದಿಂದ ಅಲ್ಲಿ ತಂದು ಪ್ರತಿಷ್ಠೆ ಮಾಡ್ಬೇಕು.
ವಾಪಸ್ ಪ್ರತಿಷ್ಠೆ ಮಾಡ್ಕೊಂಡಿದ್ದಾರೆ. ಈಗ ನಾಗ ಅಲ್ಲಿಲ್ಲ, ಖಾಲಿ ಜಾಗ ಇದೆ. ಆಗ್ನೇಯದಲ್ಲಿ ಇಟ್ಟಿರೋದು ನಮಗೊಂದು ಅನುಮಾನ ಇತ್ತು, ನಾಗ ಹೆಂಗೆ ಇಷ್ಟೊಂದು ಇಷ್ಟ ಆಗ್ನೇಯಕ್ಕೆ ಹೋದ, ಗಣಪತಿ ದೇವಸ್ಥಾನದಲ್ಲಿ ಆಗ್ನೇಯಕ್ಕೆ ಯಾವ ದೇವಸ್ಥಾನಗಳು ನಾಗ ಆಗ್ನೇಯಕ್ಕೆ ಹೋಗೋಕ್ಕಿಲ್ಲ. ಆಗ್ನೇಯದಲ್ಲಿ ಬೇರೆ ಅಗ್ನಿಹಾಯಿಗಳು ಇಂತೆಂತಾದ್ರು ಇರುವುದಷ್ಟು ಬಿಟ್ರೆ ನಾಗ ಸಾನ್ನಿಧ್ಯವಾಗ್ಲಿ ಬೇರೆ ದೇವಸ್ಥಾನಗಳಲ್ಲಿ ಹೋಗುವಂತಿಲ್ಲ ಅಂತ ನಮಗೂ ಸ್ವಲ್ಪ ಅನುಮಾನ ಇತ್ತು. ಆದ್ರೆ ಅದು ಮತ್ತೊಬ್ಬರು ಜ್ಯೋತಿಷ್ಯರು ಅದು ಅಲ್ಲಿ ಇರಲಿಲ್ಲ, ವಾಪಸ್ ನಾಗ ಇಲ್ಲೇ ಇದ್ದಾನೆ, ನೀವು ಸುಮ್ಮನೆ ಪೂಜೆ ಮಾಡ್ತಿರೋದಲ್ಲಿ ಅಂತೇಳಿ ಸಣ್ಣ ಗೂಟಿನೊಳಗೆ ಇಲ್ಲಿ ನಾಗ ಬಂದಿದೆ. ಹಾಗಾಗಿ 2000ದಲ್ಲಿ ಮತ್ತೀಗ 22ನೇ ಅಷ್ಟಬಂಧ ಎಲ್ಲ ಸ್ವಲ್ಪ ಡ್ಯಾಮೇಜ್ ಆದ್ದರಿಂದ ಪುನರ್ ಅಷ್ಟಬಂಧ ಸೇಚನ ಅದನ್ನು ಮಾಡಿ ಕಲಸ ಸಂಕೋಚ ಮಾಡಿ ಪುನಃ ಸೇಚನ ಮಾಡಿದ್ದಾರೆ. ವರ್ಷದಲ್ಲಿ ಸಂಕಷ್ಟ ಚತುರ್ಥಿ ಪ್ರತಿ ತಿಂಗಳಲ್ಲಿ ಗಣಹೋಮ ನಡೀತಿದೆ. ಪ್ರತಿಯ ವಾರದಲ್ಲಿ ಮಂಗಳವಾರ ನಾವು ಬಂದು ಪೂಜೆ ಮಾಡ್ತಾ ಇದ್ದೀವಿ.
ಪ್ರತಿ ಮಂಗಳವಾರ ನೀವು ಬರ್ತೀರಿ.
ಬೆಳಗ್ಗೆ ಮತ್ತು ಬೆಳಗ್ಗೆ ಅವಕಾಶ ಇದ್ರೆ ಬೆಳಗ್ಗೆ, ಅದು ನಮ್ಮ ದೂರ ಇರೋದ್ರಿಂದ ನಮ್ಮ ಸಮಯಕ್ಕೆ ಅನುಷ್ಠಾನಕ್ಕೆ ಊರಿನವರೆಲ್ಲ ಅದಕ್ಕೆ ಸಹಕರಿಸಿದ್ದಾರೆ.
ಬರುವುದು ತುಂಬಾ ಹೌದು.
ಬರೋದು ತುಂಬಾ ಕಷ್ಟ ಇರೋದ್ರಿಂದ ಬೇಸಿಗೆಯಲ್ಲಿ ಬರ್ಬೋದು, ಮಳೆಗಾಲದಲ್ಲಿ ಬರ್ಲಿಕ್ಕೆ ಆಗುದಿಲ್ಲ, ತುಂಬಾ ಕಷ್ಟ ಇದೆ.
ಬರ್ಲಿಕ್ಕೆ ಆಗುದಿಲ್ಲ.
ಆದ್ರಿಂದ ಮಳೆಗಾಲದಲ್ಲಿ ಬರ್ಲಿಕ್ಕೆ ಆಗುಲ್ಲ, ಬಂದು ಪೂಜೆ ಮಾಡ್ತಿದ್ದೇವೆ.
ಈ ಇವತ್ತಿನ ದಿನವೇ ಮಾಡುದ ನೀವು? ಇವತ್ತು ವಸಂತ ಪಂಚಮಿ ಅಲ್ಲ, ಇವತ್ತು ಪಂಚಮಿ
ಇಲ್ಲ, ಹಾಗೇನಿಲ್ಲ. ವಸಂತ ಪಂಚಮಿ ಆಗ್ಲಿ ಯಾವುದು ನಕ್ಕಿಲ್ಲ ನಮಗೆ. ಫೆಬ್ರವರಿಯ ಮೊದಲ ಭಾನುವಾರ,
ಫೆಬ್ರವರಿಯ ಮೊದಲನೇ ಭಾನುವಾರ.
ಅದು ಯಾವ ತರಕ ಬೇಕಾದ್ರೂ ಬರಲಿ, ಪುಷ್ಯ ಮಾಸ ಬೇಕಾದ್ರೂ ಇರಲಿ, ಮಾಘ ಮಾಸ ಬೇಕಾದ್ರೂ ಇರಲಿ. ಕೆಲವು ವರ್ಷ ಪುಷ್ಯ ಮಾಸದಲ್ಲಿ ಇರುತ್ತೆ, ಕೆಲವು ವರ್ಷ ಮಾಘ ಮಾಸದಲ್ಲಿ ಇರುತ್ತೆ. ಈ ವರ್ಷ ಮಾಘ ಶುದ್ಧ ಚೌತಿ, ವರ ಚತುರ್ಥಿ ಇದೆ.
ಚೌತಿ ಬಂತು.
ಆಯ್ತಾ, ಒಂದು ಒಳ್ಳೆ ದಿನ ಬಂದಿದೆ.
ಚಂದಿರನ ನೋಡಿದರೆ ಅಪವಾದ ತಪ್ಪದು, ನರವೇಷ
ಮಾಘ ಮಾಸದ ಚೌತಿ ಬಂದಿದೆ. ಕಳೆದ ವರ್ಷ ಪುಷ್ಯ ಮಾಸದಲ್ಲೇ ಇತ್ತು, ಪುಷ್ಯ ಮಾಸದ ಬಹುಳದಲ್ಲಿ ಇತ್ತು. ಮಧ್ಯಾಹ್ನ 108 ಕಾಯಿ ಗಣಹೋಮ ಗಣಪತಿಗೆ, ಮತ್ತೆ ಇಲ್ಲಿ ಪಂಚವಿಂಶತಿ ಕಲಶಾಭಿಷೇಕ ಹೋಮ, ನಾಗ ಬ್ರಹ್ಮ ಮತ್ತು ಯಕ್ಷಿಗೆ ನವಕ ಪ್ರಧಾನ ಕಲಶಾಭಿಷೇಕ, ಹಾಗೆ ಚೌಡಿಗೆ ನವಕ ಪ್ರಧಾನ ಕಲಶಾಭಿಷೇಕ, ಹಾಗೆ ಈಶ್ವರ ದೇವಸ್ಥಾನ ಆಗೋದರಿಗೆ ಅಷ್ಟಮಂಗಲ ನೋಡಿದ್ರಿಂದ ಈಶ್ವರಿಗೆ ಪಂಚರುದ್ರ ಹೋಮ ಅಂತ ಹೇಳಿ ಒಂದು ವಿಶೇಷ ಮಾಡಬೇಕು ನೀವು. ಈಶ್ವರ ದೇವಸ್ಥಾನ ಆಗುವವರೆಗೆ ನೀವು ಎಷ್ಟು ವರ್ಷ ಬಿಟ್ಕೊಂತೀರೋ ಅಷ್ಟು ವರ್ಷಕ್ಕೆ ಮುಂದುವರೆದು ಮಾಡ್ತಾ ಇರಬೇಕು ಅಂತ ಹೇಳಿ, ಆಯ್ತಾ? ಹೀಗೆ ಇದೆ. ಸುಮಾರು ಚೌತಿ ಹಬ್ಬದಲ್ಲಿ ಒಂದು 300 ಜನ ಬರ್ತಾರೆ.
ಶಿವಾಲಯ ನಿರ್ಮಾಣಕ್ಕೆ ಒಂದು ಸಮಿತಿ ರಚನೆ ಮಾಡಿಕೊಂಡು ಮುಂದಿನ 5 ವರ್ಷಗಳಲ್ಲಿ ಒಂದು ಶಿವಾಲಯ ನಿರ್ಮಾಣ ಮಾಡಬೇಕು ಅನ್ನುವುದು ಅವರ ಹಂಬಲದ ಗುರಿ. ಆ ಸಮಿತಿಯವರ ತ್ಯಾಗ, ಆ ಊರಿನ ಹುಡುಗರ ಸೇವೆ ಅನನ್ಯವಾದದ್ದು. ದೇವರ ಸೇವೆ ಮಾಡುವಾಗ ಯಾವ ರೀತಿ ಕೆಲಸ ಆದರೂ ಕೂಡ ನಾ ಮುಂದು ತಾ ಮುಂದು ಅಂತ ಮಾಡುವ ಅವರ ರೀತಿ ನನ್ನ ಕಣ್ಣಾರೆ ನೋಡಿದಾಗ ಗಣಪತಿ ಅವರಿಗೆ ಎಷ್ಟು ಒಳ್ಳೆಯ ಬುದ್ಧಿ ಕೊಟ್ಟಿದ್ದಾನೆ ಅಂತ ಅನ್ನಿಸ್ತು. ಗಣಪತಿಯ ಮಹಿಮೆ ಕೂಡ ನನಗೆ ಅರ್ಥ ಆಯಿತು. ಗಣಪತಿ ತನ್ನ ಇಚ್ಛೆಯನ್ನು ಪೂರ್ಣ ಮಾಡಿಸಿಕೊಂಡೇ ಮಾಡಿಸಿಕೊಳ್ಳುತ್ತಾನೆ, ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಆದರೂ ಸಮೇತ ಈ ಸಮಿತಿಯವರ ಜೊತೆಗೆ ನಾವು ನೀವು ಸೇರಿಕೊಂಡಾಗ, ಅವರಿಗೆ ನಾವು ಬೆಂಬಲವಾಗಿ ನಿಂತಾಗ ಈ ಶಿವಾಲಯದ ನಿರ್ಮಾಣ ಅತಿ ಶೀಘ್ರದಲ್ಲಿ ಆಗುವುದು ಖಂಡಿತ ಅಂತ ನನಗನ್ನಿಸ್ತು. ಹಾಗಾಗಿ ಊರ ಪರ ಊರ ಮಹಾಗಣಪತಿಯ ಭಕ್ತರು ಮತ್ತು ಶಿವನ ಭಕ್ತರು ಕೂಡ ಈ ಸಮಿತಿಯವರ ಜೊತೆ ಕೈ ಜೋಡಿಸಿ ತಮ್ಮ ಉದಾರ ದೇಣಿಗೆ ಮತ್ತು ನಿಮ್ಮ ಸೇವೆ ಖಂಡಿತ ಮುಂದೊಂದು ದಿನ ನೆಮ್ಮದಿಯ ತಾಣ ಅರಸುವಾಗ ಇಲ್ಲಿಗೆ ಬಂದು ಆತ್ಮಾನಂದ ಪಡೆಯುವ ಪ್ರತಿ ಭಕ್ತಾದಿಗಳಿಗೂ ಸಲ್ಲುತ್ತದೆ. ಅಗಸ್ತ್ಯರ ತಪೋಬಲ, ಶಿವಶಕ್ತಿ, ಗಣಪತಿ, ಸುಬ್ರಹ್ಮಣ್ಯರ ಆಶೀರ್ವಾದ ಕೂಡ ನಿಮಗೆ ಸಿಗ್ತದೆ. ಎಲ್ಲರೂ ಕೂಡ ಸಹಾಯ ಸಹಕಾರ ಕೊಟ್ಟು ಈ ಪುಣ್ಯ ಕೆಲಸದಲ್ಲಿ ಭಾಗಿಯಾಗುವ ಭಾಗ್ಯವನ್ನು ಪಡೆದುಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ಕ್ಯಾನರ್ ಮತ್ತು ಫೋನ್ ನಂಬರನ್ನು ಕೂಡ ಕೊಟ್ಟಿರ್ತೇನೆ, ತಾವು ಅದರ ಸದುಪಯೋಗ ಪಡೆದುಕೊಳ್ಳಬಹುದು. ಪುರೋಹಿತರ ನಂಬರ್ ಕೂಡ ಕೊಟ್ಟಿರ್ತೇನೆ. ಈ ದೇವಸ್ಥಾನಕ್ಕೆ ಯಾರಾದರೂ ಬರುವವರು, ಈಗ ಬರುವವರು ಇದ್ದರೆ ನೀವು ಒಬ್ಬೊಬ್ಬರೇ ಬರಬೇಡಿ, ತಂಡ ತಂಡವಾಗಿ ಗುಂಪು ಮಾಡಿಕೊಂಡೇ ಬನ್ನಿ ನೀವು. ಯಾಕೆಂತ ಹೇಳಿದರೆ ದಟ್ಟಾರಣ್ಯದ ಮಧ್ಯದಲ್ಲಿ ಇರುವಂತಹ ಬೆಟ್ಟ ಇದು. ಈ ಬೆಟ್ಟ ಏರುವಾಗ ಕಡಿದಾದ ದಾರಿ ಮತ್ತು ಅರಣ್ಯ ಪ್ರದೇಶ, ದೊಡ್ಡ ದೊಡ್ಡ ಕಾಡು ಪ್ರದೇಶ ಅದು, ದೊಡ್ಡ ದೊಡ್ಡ ಮರ ಗಿಡಗಳಿರುವಂಥ ದೊಡ್ಡ ಕಾಡು ಪ್ರದೇಶ ಅದು. ಅಲ್ಲಿ ಮೃಗಗಳು ಅಂತ ಹೇಳಿದರೆ ಕಾಡಿನ ಪ್ರಾಣಿಗಳು ಕೂಡ ತುಂಬ ಇದೆ, ಹುಲಿ ಚಿರತೆಯೂ ಇದೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಯಾರು ಒಬ್ಬರೇ ಬರುವಂತಹ ಸಾಹಸ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ನೀವು ಬರುವಾಗ ಪುರೋಹಿತರಿಗೆ ಫೋನ್ ಮಾಡಿಕೊಂಡೇ ಬನ್ನಿ. ಯಾಕೆಂತ ಹೇಳಿದರೆ ದೇವಸ್ಥಾನ ಪ್ರತಿದಿನ ತೆರೆಯುವುದಿಲ್ಲ. ಕಾರಣ ಬರುವ ಸ್ಥಳ ಹಾಗೆ ಆ ಥರ ಒಂದು ಕ್ಲಿಷ್ಟಕರವಾದ ಪ್ರದೇಶ ಆದ ಕಾರಣ ಪುರೋಹಿತರಿಗೆ ಕೂಡ ದಿನ ಬರ್ಲಿಕ್ಕೆ ಆಗುದಿಲ್ಲ ಅಲ್ಲಿಗೆ. ಅವರು ಪ್ರತಿ ಮಂಗಳವಾರ ಮತ್ತು ಸಂಕಷ್ಟಿಗೆ ಬರ್ತಾರಂತೆ, ಬಂದು ವಿಶೇಷ ಪೂಜೆ ಮಾಡ್ತಾರಂತೆ. ನೀವು ಬರುವ ಮೊದಲು ಪುರೋಹಿತರಿಗೆ ಫೋನ್ ಮಾಡಿಕೊಂಡು ಬನ್ನಿ. ಮತ್ತು ಇಂಥ ಒಂದು ಸ್ಥಳವನ್ನು ನೀವು ನಿಮ್ಮ ಜೀವಿತಾವಧಿಯಲ್ಲಿ ಒಮ್ಮೆ ಆದರೂ ನೋಡಬೇಕು ಅಂತ ನನಗೆ ತುಂಬ ಅನ್ನಿಸ್ತದೆ. ಯಾಕೆಂತ ಹೇಳಿದರೆ ಇದನ್ನು ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಒಂದು ಸರಿ ನೋಡಿ ಇದನ್ನು, ಆ ಸೌಂದರ್ಯವನ್ನು, ಆ ಒಂದು ಸ್ಥಳವನ್ನು ಏರಿ ನಿಂತಾಗ ಸುತ್ತಲೂ ಕಾಣುವ ಆ ಪ್ರಕೃತಿ ಸೌಂದರ್ಯ ಇದೆಯಲ್ಲ, ನಿಮಗೆ ಕೊಡುವ ಆನಂದ ಇದೆಯಲ್ಲ, ಅದನ್ನು ನನಗೆ ಹೇಳಲಿಕ್ಕೆ ಶಬ್ದಗಳೇ ಇಲ್ಲ. ಮತ್ತು ನೀವು ನಡ್ಕೊಂಡು ಬರುವಾಗ ನಿಮಗಾಗುವ ಅನುಭವ ಅಂತ ಹೇಳಿದರೆ, ನಾವು ನಡೆಯುವಾಗ ನಮಗೆ ತುಂಬ ಕಷ್ಟ ಆಗ್ತದೆ ಅಲ್ಲಿ ನಡ್ಕೊಂಡು ಬರುವಾಗ. ಆಗ ನನಗನ್ನಿಸಿದ್ದು ನನ್ನ ಪಾಪ ಎಲ್ಲ ಲಯ ಆಗ್ತಾ ಇದೆ ಅನ್ನುವಂಥ ಒಂದು ಫೀಲ್ ಆಯಿತು ನನಗೆ. ಅಂತ ಹೇಳಿದರೆ ಅಷ್ಟು ಒಂದು ಒಳ್ಳೆ ಅನುಭವ ಇದೆ ಅಲ್ಲಿ. ಅಲ್ಲಿ ಬರುವಾಗ ಮತ್ತು ಅಲ್ಲಿ ನೀವು ಮೇಲೆ ಬಂದ, ಎಷ್ಟು ಕಷ್ಟಪಟ್ಟು ನೀವು ಮೇಲೆ ಹತ್ತಿದ್ರೂ ಆ ಬೆಟ್ಟದ ಮೇಲೆ ನಿಂತು ನೀವು ಸುತ್ತಣದ ಆ ಪ್ರಕೃತಿಯನ್ನು ನೋಡುವಾಗ ನಿಮಗಾಗುವ ಆನಂದ ಇದೆಯಲ್ಲ, ಅದನ್ನು ವರ್ಣಿಸಲಿಕ್ಕೆ ಶಬ್ದಗಳೇ ಇಲ್ಲ. ನೀವೇ ಅನುಭವಿಸ್ಬೇಕದನ್ನು. ನೀವು ಒಂದು ಸಾರಿ ಬಂದು ಈ ಸ್ಥಳವನ್ನು ಭೇಟಿ ಕೊಟ್ಟು ನೀವು ಆ ಎಲ್ಲ ಒಂದು ಪ್ರಕೃತಿ ಸೌಂದರ್ಯವನ್ನು ಅನುಭವಿಸಿ. ನಮಸ್ಕಾರ.